ಇಡೀ ರಾಷ್ಟ್ರ ಎಪ್ಪತ್ತೈದನೇ ಸಂವಿಧಾನ ಆಚರಣೆ ದಿನವನ್ನು ಆಚರಿಸ್ತಾ ಇದೆ. ಎಪ್ಪತ್ತೈದು ವರ್ಷ ಆಯಿತು ಸಂವಿಧಾನ ಆಚರಣೆಗೆ ಬಂದು. ಈ ಎಪ್ಪತ್ತೈದನೇ ಶುಭ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಸಮಾಜ ಕಲ್ಯಾಣ ಇನ್ನಿತರ ಇಲಾಖೆಯವರೆಲ್ಲ ಸೇರ್ಕೊಂಡು ಈ ಒಂದು ಜಾಥಾವನ್ನು ಹೊರಡಿಸಿದ್ದಾರೆ ಬೆಳಗ್ಗೆ. ಈ ಜಾಥಾ ಓಡಿಸುವಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ಯಾವುದೇ ಸಂಘ ಸಂಸ್ಥೆನ ಈ ಎಲ್ಲ ಬೀದಿಗಳು ಪ್ರೊಸೆಸನ್ ಹೋಗೋ ಸಂದರ್ಭದಲ್ಲಿ ಹರಿಜನ ಬೀದಿ ಅಂತ ಹಾಕೋದು. ಹರಿಜನ ಹರಿಜನ ಬೀದಿ ಅಂತಕ್ಕಂಥ ಹೊರಡೆ ಹೋಗಿ ಭಾಳ ವರ್ಷಗಳಾಯ್ತು. ಇನ್ನೂ ಈ ಜಿಲ್ಲಾಡಳಿತಕ್ಕೆ ಅರಿವಿಲ್ವೋ ಏನೋ ಗೊತ್ತಿಲ್ಲ. ಇವರೇ ಒಂಥರ ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಆದ್ರಿಂದ ಕೂಡಲೇ ಜಿಲ್ಲಾಡಳಿತ ಈ ಸಂಬಂಧಪಟ್ಟ ತಪ್ಪುಗಳನ್ನ ಮಾಡಿದ್ದವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು.
ಇವರೇ ಸೃಷ್ಟಿ ಮಾಡ್ತಾರೆ ನಮ್ಗೆ.
ಸರ್, ಯಾರು ತಪ್ಪು ಹೇಳಿ ಹೇಳಿ.
ಆಯ್ತಾ? ಮತ್ತೆ ಅಂಬೇಡ್ಕರ್ ಅಂಬೇಡ್ಕರ್ ಬಹುಮುಖ್ಯವಾಗಿ ಅಂಬೇಡ್ಕರ್ ಫೋಟೋ ಇಲ್ಲ ಇಲ್ಲಿ. ಇಸ್ರೇಲ್ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಚಾಮರಾಜನಗರ ಜಿಲ್ಲೆ ಅಂತಿದೆ, ನಗರ ಸ್ಥಳೀಯ ಸಂಸ್ಥೆಗಳು ಅಂತಿದೆ ಇಲ್ಲಿ. ಮತ್ತೆ ಇಲ್ಲಿ ಪೌರಾಯುಕ್ತರ ಹೆಸರಿದೆ, ಪೌರಾಯುಕ್ತರ ಸೈನ್ ಇಲ್ಲ. ತಗೊಂಡಿದ್ರೆ ಈ ತರ ತಪ್ಪುಗಳು ಆಯ್ತಿರ್ಲಿಲ್ಲ. ಈಗ ಉದಾಹರಣೆಗೆ ಸಂವಿಧಾನ ಇವ್ರು ಜಿಲ್ಲಾಡಳಿತ ರಚನೆ ಮಾಡಿರೋದು. ಸಂವಿಧಾನ ರಚಿಸಲು ನಾವು ಪಣ ತೊಡೋಣ, ಇವ್ರ ಸಂವಿಧಾನ ಅಪಚಾರ ಇದು. ಕೂಡಲೇ ಈ ಸಂಬಂಧಪಟ್ಟ ಯಾರು ಇದನ್ನ ಕರಪತ್ರ ಹೊರಡಿಸ್ರು ಅವ್ರ ಬಗ್ಗೆ ಪೊಲೀಸ್ ಅವರು ಸೂಕ್ತ ಸೂಕ್ತ ಕ್ರಮ ತಗೋಬೇಕು.